ಮೀಡಿಯಾ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ವಿದ್ಯಾ ಪರಶುರಾಮ್. ಯರಗಟ್ಟಿ ತಾಲೂಕು ಕೊ ಶಿವಾಪುರ ಶ್ರೀ ಬಸವಣ್ಣ ದೇವರ ಜಾತ್ರೆ ಆಚರಿಸಲಾಯಿತು. ಬೆಳಗಾಂಜಿಲ್ಲೆ ಯರಗಟ್ಟಿ ತಾಲೂಕು ಕೊ ಶಿವಾಪುರ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಶ್ರಾವಣ ಮಾಸದ ಪ್ರಯುಕ್ತ ಶ್ರೀ ಬಸವಣ್ಣ ದೇವರ ಜಾತ್ರೆ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಈ ದೇವಸ್ಥಾನದಲ್ಲಿ ಒಂದು ತಿಂಗಳು ನಿರಂತರ ಭಜನೆ ಕಾರ್ಯಕ್ರಮ ನಡೆಸಲಾಯಿತು. ಮಂಗಳವಾರ ಬೆಳಗ್ಗೆ ಶ್ರೀ ಬಸವಣ್ಣ ದೇವರ ಪಲ್ಲಕ್ಕಿ ಉತ್ಸವ ಜರುಗಿತು. ಸಾವಿರಾರು ಭಕ್ತರು ಈ ಉತ್ಸವದಲ್ಲಿ ಪಾಲ್ಗೊಂಡು ಶ್ರೀ ಬಸವಣ್ಣ ದೇವರ ಕೃಪೆಗೆ ಪಾತ್ರರಾದರು. ವರದಿಗಾರರು Shashidhar M Patil, media news channel, Yaragatti taluk, Belagavi ಜಿಲ್ಲಾ.
ಪಡೆದಂಥ ಬಸವಣ್ಣ ಅಂತೇಳಿ ಇದಕ್ಕೆ ಒಂದು ವಿಶೇಷ ಐತಿ. ಇದಕ್ಕೆ ಒಟ್ಟ ಟೋಟಲ್ ಆಗಿ ಹನ್ನೆರಡು ವರ್ಷದ ಹಿಂದಿನ ಇತಿಹಾಸ ಕೂಡ ಇದೆ. ಇದು ಇಬ್ಬರು ಆಡುವಾಗ ಬಸವಣ್ಣ ಸಿಕ್ಕದಂತೇಳಿ ಇತಿಹಾಸ ಇದೆ. ಇಲ್ಲಿ ಒಂದು ತಿಂಗಳ ಕಾಲ ದಿನಾಲು ಮುಂಜಾನೆ ನಾಲ್ಕು ಗಂಟೆಗೆ ಎದ್ದು ಎಲ್ಲ ಭಕ್ತಾದಿಗಳು ಶ್ರೀ ಊರು ತುಂಬ ಭಜನಾ ಮಾಡ್ಕೊಂತ ಪ್ರದಕ್ಷಿಣೆ ಹಾಕ್ತಾರೆ. ಮತ್ತು ಐದು ದಿನಗಳ ಕಾಲ ಇಲ್ಲಿ ನಿರಂತರವಾಗಿ ಏಕ ಏಕಭಜನೆ ಅಂತಾರೆ, ನಿರಂತರವಾಗಿ ಏಕಭಜನೆ ಕೂಡ ನಡೀತಿದೆ. ಇವತ್ತು ಪಾಡ್ಯ ದಿವಸ ಮುಕ್ತಾಯ ಸಮಾರಂಭ ಇರ್ತದೆ. ಅದಕ್ಕೆ ಊರವ್ರು ಎಲ್ಲರೂ ಕೂಡಿ ಊರು ತುಂಬ ಮೆರವಣಿಗೆ ಮಾಡಿ ಪಾಲ್ಕಿ ಉತ್ಸವ ಮಾಡಿ ಇಲ್ಲಿ ಇವತ್ತು ಮುಕ್ತಾಯ ಸಮಾರಂಭವನ್ನು ಮುಗಿಸ್ತೇವೆ. ಇದರ ಆದ ನಂತರ ಮಹಾಪ್ರಸಾದ ಮಾಡಿ ಮತ್ತು ನಾಳೆ ಅಥವಾ ಬಸವಣ್ಣ ಮತ್ತು ಶುರು ಮಾಡುವಂಥ ವಿಶೇಷತೆ ಈ ಶಿವಾಪುರದಲ್ಲಿ ಇದೆ ಸರ್.
ಆ ನೋಡಿ ವೀಕ್ಷಕರೇ, ನೀವು ಹೇಳ್ಬೋದು ಈಗ ಮಾಂತೇಶ್ ತೋಟಗಿ ಅವರು ಒಂದು ಸಮಗ್ರ ಮಾಹಿತಿಯನ್ನು ಈ ಒಂದು ದೇವಸ್ಥಾನದ ಕುರಿತು ಹೇಳಿದ್ದಾರೆ. ಸಕ್ಕರೆ ಬಸವಣ್ಣನಿಗೆ ನೀವು ಈ ಗ್ರಾಮ ಗ್ರಾಮಕ್ಕೆ ಬಂದು ಬಂದು ದೇವಸ್ಥಾನಕ್ಕೆ ನೀವು ಬೇಡ್ಕೊಂಡಿದ್ದೇ ಆದರೆ ನಿಮಗೆ ಖಂಡಿತವಾಗಿ ಮಕ್ಕಳು ಆಗುತ್ತೋ ಅಂತ ವಿಷಯವನ್ನು ಹೇಳ್ತಾ ಇದ್ದಾರೆ. ಆ, ಇನ್ನೂ ನಾವು ಹೆಚ್ಚಿನ ಮಾಹಿತಿಯನ್ನು ಪೂಜಾರಿಯಿಂದ ಕೇಳೋಣ. ನಮಸ್ಕಾರ, ತಮ್ಮ ಹೆಸರು ಹೇಳಿ ನಮ್ಮ ವೀಕ್ಷಕರಿಗೆ.
ಶಿವಾನಂದ ಕಟ್ಟಿಮನಿ ಅಂತೇಳಿ. ಇದು ಭಾಳ ಹನ್ನೆರಡು ನೂರು ವರ್ಷಗಳ ಹಳೆಯದಾದ ದೇವಸ್ಥಾನ. ಹಲವಾರು ರಾಜ ರಾಣಿಯರು ಬಂದು ಇಲ್ಲಿ ದೇವರಿಂದ ವರ ಪಡೆದಿರುತ್ತಾರೆ. ಇಬ್ಬರ ಹುಡುಗರು ಆಡುವಾಗ ಅವ್ರಿಗೆ ಕ ಸಿಕ್ಕಂಥ ಬಸವಣ್ಣ ಮತ್ತು ಬೇಡಿದ ವರವನ್ನು ನೀಡುವಂಥ ಕರುಣಾದಾತ. ನಿರಂತರ ಶ್ರಾವಣ ಮಾಸದ ನಿಮಿತ್ತ ನಿರಂತರ ಒಂದು ತಿಂಗಳ ಕಾಲ ಊರ ಊರೆಲ್ಲ ಏಕ ಬ ಇದನ್ನು ಭಜನೆ ಮಾಡ್ಕೊಂಡು ಸುತ್ತಾಕಿ ಇವತ್ತು ಐದು ದಿನ ಏಕ ಶಿವನಾಮ ಸ್ಮರಣೆಯನ್ನು ಮಾಡಿ ಮುಕ್ತಾಯಗೊಳಿಸ್ತಾ ಇದ್ದೇವೆ. ನಮ್ಮೂರ ಗ್ರಾಮಸ್ಥರಿಗೆ ಎಲ್ಲರಿಗೂ ಭಗವಂತ ಆಯುರ್ ಆಶೀರ್ವಾದ ಕೊಟ್ಟು ಕಾಪಾಡಲಿ ಅಂತೇಳಿ ಬೇಡ್ಕೋತೇವೆ.
ಆ, ಮತ್ತೆ ಹೊಸ ಹೊಸ ವಿಡಿಯೋಗಳನ್ನು ಮತ್ತೆ ಬರ್ತೇವೆ ಫ್ರೆಂಡ್ಸ್. ಅಲ್ಲಿವರೆಗೆ ನಮಸ್ಕಾರ.